ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮ ಎನ್ನುತ್ತ
ನಮ ನಮ ಅನ್ನುತ್ತ
ಪ್ರಪ್ರಥಮದೊಳಗ ಬಂದು
ಹೌದಲ್ರಿಪ್ಪ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರುವಂಥ
ಹೌದು.
ಜಗದ ಪಾಲಕ, ಜಗದ ರಕ್ಷಕನಾಗಿ, ಜಗದ ಜಂಗಮನಾಗಿ ಇರಿವಿ ಎಂಬತ್ತು ನಾಲ್ಕು ಜೀವಗಳಿಗೆ ಅನ್ನವನ್ನು ಕೊಟ್ಟು ಸಂರಕ್ಷಣೆ ಮಾಡಿ ಈ ಭೂಮಿಗೆ ಬಿಟ್ಟಿರುವಂಥ ಯಾವ ಪಂಚಮುಖದ ಪರಮಾತ್ಮನ ಪಾದಕ್ಕಾದರೂ ಕೂಡ ಹತ್ತು ಹುಡುಗರ ಸಲ್ಲಿಸುತ್ತೆ.
ಹೌದಲ್ರಿಪ್ಪ. ಹೌದು. ಅವ್ರ್ಯಾರೀಪ? ಸಲ್ಲಿಸುತ್ತ.
ಯಾವ ಪಂಚಮುಖದ ಪರಮಾತ್ಮನ ಸದಾ ಜ್ಯೋತಿಮುಖದ ಜನಿಸಿ ಬಂದಿರುವಂಥ ಕೊಲ್ಲಿಯ ಪಾಕಿಯ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿ ಬಂದು ಜಗಹ ಸಂಚಾರ ಮಾಡಿ ಜಗತ್ತುರೆಂಬ ನಾಮ ಪಡೆದು ನವನಾಥನು ಸೇರಿ ರೇವಣನಾಥನಾಗಿ, ಸಿದ್ಧನು ಸೇರಿ ರೇವಣ ಸಿದ್ಧನಾಗಿ ಹಾಲಮತಕ್ಕೆ ಮೇಲಗುರು, ಜಗತ್ತಕ್ಕೆ ಜಗದ್ಗುರು ಎಂದು ಪ್ರಖ್ಯಾತವಾಗಿರುವಂಥ
ಅವ್ರ್ಯಾರೀಪ? ಹೌದು. ಹೌದಲ್ರಿಪ್ಪ. ಹೌದಲ್ರಿಪ್ಪ. ಅವ್ರ್ಯಾರೀಪ ನಿಮ್ಮಪ್ಪ?
ಯಾವ ನನ್ನಪ್ಪ ಶಿವಸಿದ್ಧ ರೇವಣ ಸಿದ್ಧರ ಪಾದಕ್ಕಾದರೂ ಕೂಡ ಕೋಟಿ ಕೋಟಿ ಸಲ್ಲಿಸುತ್ತ ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರುವಂತ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಬಂಗಾರದ ಜಡಿಸಿದ್ದನಾಗಿ ಸೀಗಿ ಸಿಂಹಾಸನ ಹೊಡೆದು ಬಾಗಿ ಬಂಕನಾಥನ ಹೊಡೆದು ಮಿಕ್ಕಿದಂತ ಕೋಣೇಶ್ವರ ದೈತ್ಯನ ಮರ್ದನ ಮಾಡಿ ಯಾವ ನನ್ನಪ್ಪ ಯಾವ ಸಿರಹಾಡೋಣ ಗ್ರಾಮದ ಆರಾಧ್ಯ ದೈವನಾಗಿರುವಂತ ಭಕ್ತರ ಬಂದು ಜ್ಞಾನದ ಸಿಂಧು ಬಂದ ಭಕ್ತರಿಗೆ ಬೆಳೆತದ ಕೊಟ್ಟು ಇಂಥ ಕೆಟ್ಟ ಕರೆದೊಳ ಕರೆದೇವರಿಂದ ಪ್ರಖ್ಯಾತವಾಗಿರುವಂತ
ಸಲ್ಲಿಸುತ್ತ. ಅವ್ರ್ಯಾರೀಪ? ಹೌದು. ಹೌದಲ್ರಿಪ್ಪ. ಹೌದು. ಹೌದಲ್ರಿಪ್ಪ. ಯಾರೀಪ್ಪ? ಅವ್ರ್ಯಾರಿ ಸರ? ಹೌದು. ಅವ್ರ್ಯಾರೀಪ?
ಸೂರಮ್ಮದೇವಿ ಸುತ ಆಕಾಶ ಬರವರ ಪುತ್ರ ಕಳವಿ ಅಳಿಯನಾಗಿ ಯಾವ ಕನ್ಯಾಕೋಮಲಿಗೆ ಗೆದ್ದ ತಂದಿರುವಂತ
ಹೌದು. ಅವ್ರ್ಯಾರೀಪ ಸರ?
ಯಾವ ಶಿವಸಿದ್ಧ ಬೀರದರ ಪಾದಕ್ಕಾದರೂ ಕೂಡ ನತಮಸ್ತಕನಾಗಿ
ನತಮಸ್ತಕನಾಗಿ
ಯಾವ ಬೀರದೇವರ ಆತ್ಮೀಯ ಶಿಷ್ಯನಾಗಿರುವಂತ ಮಾನವರಲ್ಲಿ ಮನೆಗನೆ ಶಿವನಲ್ಲಿ ಶಿವಗೆ ನೆನೆಸಿಕೊಂಡು ಕಾಡಿದ ಗುರುವಿಗೆ ಬೇಡಿ ತಂದುಣಿಸಿ ಭರ್ತಿ ನಿಂಬೆಳ ಗುಡ್ಡಕ್ಕೋಗಿ ಹುಲಿಯಾಲ ತಂದು ಯಾವ ಜತ್ತಿ ನೆನಪು ನಾಮ ಅಳಕಸಿ ಹುಲಿಜಂತಿ ಅಮ್ಮ ನಾಮ ಪಡ್ಕೊಂಡು ನೆಲವೊಂದು ಗಂಗೆಯವರೆಗೂ ಪಾರೊಂದು ಪರಿಯವರೆಗೂ ಯಾವ ಆಕಾಶದಿಂದ ಶಿವ ಪಾರ್ವತಿಗೆ ದರಿಗಿಳಿಸಿ
ಅವ್ರ್ಯಾರೀಪ? ಅನಿಸಿಕೊಂಡು ಹೌದು. ಹೌದಲ್ರಿಪ್ಪ. ಹೌದಲ್ರಿಪ್ಪ. ಹೌದು. ಅವ್ರ್ಯಾರೀಪ ಸರ?
ವರ್ಷಕ್ಕೊಂದಿನ ಮುಂಡಸದ ಆಯರಿ ಪಡೆದಿರುವಂತ ಯಾವ ತನ್ನ ಗುರು ಶಿವಸಿದ್ಧ ಬೀರದವರು ಸಂಗಟ ಸೇರಿ ಯಾವ ನನ್ನಪ್ಪ ಅವತಾರ ಪುರುಷ ಸಿದ್ಧಿ ಪುರುಷ ಮಹಿಮಾ ಪುರುಷ ಶಿವಸಿದ್ಧ ಬೀರದೇವರ ಪ್ರಥಮದೊಳಗೆ ಯಾವ ಅವತಾರ ತಾಳ್ದ, ಎರಡನೇ ಅವತಾರ ಯಾವ ತಾಳ್ದ, ಮೂರನೇ ಅವತಾರ ಯಾವ ತಾಳ್ದ, ಎಲ್ಲ ಅವತಾರದೊಳಗೆ ತಾನೂ ಭಾಗಿಯಾಗಿದ್ದು ಹಲವಾರು ಅವತಾರಗಳ ತಾಳಿ ಶಿವಸಿದ್ಧ ಬೀರದೇವರ ಸಂಗಟ ಸೇರಿ ಐವತ್ತಾರು ದೇಶಗಳ ಸಂಚಾರಗೈದಿರುವಂತ
ಹೌದು. ಸರಿ. ಅವ್ರ್ಯಾರೀಪ ಸರ? ಹೌದು. ಹೌದ್ ಹೌದಲ್ರಿಪ್ಪ. ಅವ್ರ್ಯಾರೀಪ ಸರ?
ಯಾವ ನನ್ನಪ್ಪ ಮುತ್ಯಮರ ಪಾದಕ್ಕಾದರೂ ಕೂಡ ಕೋಟಿ ಕೋಟಿ ಸಲ್ಲಿಸುತ್ತ
ಕೋಟಿ ಕೋಟಿ ನಮನಗಳ ಸಲ್ಲಿಸುತ್ತ
ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರುವಂತ ಭಕ್ತರ ಬಂದು ಜ್ಞಾನದ ಸಿಂಧು ಬಂದ ಭಕ್ತರಿಗೆ ಬೇಡಿತದ ಕೊಟ್ಟು
ಅವ್ರ್ಯಾರೀಪ ಸರ? ಹೌದು. ಕೊಟ್ಟಿರ್ತಕ್ಕಂಥ ಯಾರಿಪ್ಪ ಅವರು?
ಯಾವ ನನ್ನಪ್ಪ ಈ ಕಾರ್ಯಕ್ಕೆ ಕಣಿಕರ್ತನಾಗಿರುವಂತ ಯಾವ ಸಿದ್ದಪ್ಪನ ಪದಕ್ಕಾದ್ರೂ ಕೂಡ ಕೋಟಿ ಕೋಟಿ ನಮಗಳು ಸಲ್ಲಿಸುತ್ತ
ಹೌದಾ? ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ
ಹಾಗೂ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಗುಣವನ್ನು ಸುಜ್ಞಾನದ ಆದಿಗೆ ಹಚ್ಚಿ
ಹತ್ತಿರ್ತಕ್ಕಂಥ ಯಾರಿಪ್ಪ?
ಯಾವ ಇವತ್ತಿನ ದಿವಸ ಈ ಮ್ಯಾಳದೊಳಗ ಮಾತಾಡಕತ್ತಿರುವಂತ ನನ್ನಪ್ಪ
ಹಾ ಹಾ ಅವ್ರ ಯಾರಿಪ್ಪ ನಿಮ್ಮಪ್ಪ?
ಅವತಾರ ಪುರುಷ, ಸಿದ್ಧಿ ಪುರುಷ, ಗೌನಹಳ್ಳಿ ಗ್ರಾಮದ ಬೆಳಕಾಗಿರುವಂತ ಬಂದ ಭಕ್ತರಿಗೆ ಬೇಡಿದಂತದ ಕೊಟ್ಟು
ಹಾ ಹಾ ಅವ್ರ ಯಾರಿಪ್ಪ ಸರ? ಹೆಂಗ್ರಿ ಮೈಕೆ ತಗೊಂಡ್ ಹೋದ್ರಲ್ರಿ ನೀವು? ಹೌದಾ?
ಅದಕ್ಕ
ಹೌದಲ್ರಿಪ್ಪ, ಮೈಕ್ ತಗೊಂಡ್ ಹೋಗ್ಲಕತ್ತಾರ್ರಿ.
ಯಾವ ಬಂದ ಭಕ್ತರಿಗೆ ಬೇಡಂತ ಕೊಟ್ಟಿರುವಂತ ಯಾವ ನನ್ನಪ್ಪ ಶಿವಸಿದ್ಧ ಹೇಳಿಸಿದ್ರ ಪಾದಕ್ಕಾದ್ರೂ ಕೂಡ ಕೋಟಿ ಕೋಟಿ ಸಲ್ಲಿಸುತ್ತ
ಅವ್ರ ಯಾರಿಪ್ಪ ಸರ? ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತ. ಹೌದಾ?
ಅದಕ್ಕೆ ಬಲ್ಲತ್ತ ನ್ಯಾಯಗಳನ್ನು ಮಾತು ಹಿಂಗತ್ತಾರೆ ಸಿದ್ದು.
ಹೆಂಗ್ ಹೇಳ್ತಾರ್ರಿಪ್ಪ ಸರ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಹಾ ಹಾ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ತುಳಿದು ಸೋಸಿ ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನ ಉಂಡು ಅನ್ಯರುಗಳು ಪುಣ್ಯಗಳ ನಾನಂದೆ ರಾಮನಾಥ ರಾಮನಾಥ ಅಂತ ಹೇಳ್ಯಾರ.
ಹೌದಲ್ರಿಪ್ಪ? ಹೌದ, ರಾಮ ರಾಮ ಯಾರು ಹೇಳಿದ್ರಿಪ್ಪ ಈ ಮಾತ?
ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರ ಎಲ್ಲಾ ನನ್ನಪ್ಪ ಶಿವಸಿದ್ಧ ಪರಮಾತ್ಮ ಎಲ್ಲಾ ಗಾಳಿ ರೂಪದೊಳಗ ದಾನ ರೂಪದೊಳಗ ಎಲ್ಲಾ ಹುಟ್ಟು
ಯಾಕ್ರಿಪ್ಪ? ಹಾ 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 ಎಲ್ಲೊಟ್ಟು ಕೊಟ್ರು ಮನೇಲಾಗಿರಿಪ್ಪ ನೀವು.
ದಾನ ರೂಪದೊಳಗ ಕೊಟ್ಟಾನ ಸಿದ್ದು.
ಹೌದಲ್ರಿಪ್ಪ ಸರ?
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇವತ್ತು ನಾವು ಮತ್ತು ನೀವು ಯಾತಕ್ಕಾಗಿ ಸೇರಿ ಯಾತಕ್ಕಾಗಿಲ್ಲ ಅನಂತ ಸರಿಜೋಡಿ ಕಲಾವಿದರು
ಯಾಕ್ರಿಪ್ಪ? ಯಾಕ್ರಿಪ್ಪ ಸರ? ಹೌದಾ?
ಹರವಾಟ ಕಲಾವಿದರು ಈಗಾಗಲೇ ಚಂದ ಪ್ರತಿಪಾದನೆ ಮಾಡಿದ್ದಾಗ್ಯದ.
ಹಾ ಹಾ ಹೌದಲ್ರಿಪ್ಪ ಸರ?
ಯಾಕಪ್ಪ ಅಂತ ಕೇಳಿದ ಶ್ರಾವಣ ನಿಮಿತ್ತವಾಗಿ ಯಾವ ನನ್ನಪ್ಪ ಯಾವ ಸಿದ್ದಯ್ಯಪ್ಪನ
ಹೌದಾ? ಹಾ ಹಾ ಜಾತ್ರೆ ನಿಮಿತ್ತವಾಗಿ
ಜಾತ್ರೆ ನಿಮಿತ್ತವಾಗಿ ನಮ್ಮದು ಒಂದು ಸೇವೆ ಇರಲಿ ತಿಳ್ಕೊಂಡು ನಾವು ಬಂದಿದ್ದಾಗ್ಯದ.
ಹೌದಾ? ಹೌದಲ್ರಿಪ್ಪ.
ಅದಕ್ಕಿರ್ಲಿ ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದು,
ಯಾಕ್ರಿಪ್ಪ ಸರ?
ಯಾವ ನಮ್ಮ ಹಾಲು ಮತ್ತ ಸಿದ್ರ ಅಂದ್ರೆ ಸಾಮಾನ್ಯ ಸಿದ್ರ ಅಲ್ಲ.
ಹೌದಲ್ರಿಪ್ಪ. ಹೆಂಗ್ರಿಪ್ಪ ಸಿದ್ರ ಅವತಾರ ಸಿದ್ಧಾರಪ್ಪ?
ಹೌದಿಲ್ಲ? ಯಾವ ಪದ ಸೊನ್ಯಾರಿ ಸಿದ್ಧ ಸೋಮರಾಯ ಕಾಳಬಾರ್ದು ಬಾರ್ದ ಬೇಡಬಾರ್ದ ಬೇಡದ ಹುಟ್ಟು ಗೊಮ್ಮರಿ ಹಾಕಲಾಲ ಬೇಡವಿನ ಗುರುವಿಗೆ ಕೊಟ್ಟ ಮಾತು ಮರಿಬಡ ತಿಳ್ಕೊಂಡು ಹುಟ್ಟು ಗೊಮ್ಮರಿ ಹಾಕಳಾಲ ಕುಡಿದವ್ರು ಯಾರ್ಯಾದ್ರಿದ್ರ ಯಾವ ನನ್ನಪ್ಪ ಸೋಮರಾಯ ತಿಳ್ಕೊಂಡು ತುಂಬಿದ ಸಬದ ಕೈಯೆತ್ತಿ ಹೇಳ್ಬೇಕಾಗ್ತದ.
ಹಾ ಹಾ ಹೌದಲ್ರಿಪ್ಪ. ಹೌದಲ್ರಿಪ್ಪ ಸರ? ಹಾ ಹಾ ಯಾರ್ರೀಪ್ಪ ಸರ? ಹೌದಲ್ರಿಪ್ಪ.
ಇದೇ ತರನಾಗಿ ನನ್ನಪ್ಪ ಹೇಳ ಸಿದ್ಧ ಬೀರ ದೇವರ ಮಾಡಿರುವಂತ ಹಲವಾರು ಪವಾಡಗಳು
ಹಾ ಹಾ ಹೌದಲ್ರಿಪ್ಪ ಸರ?
ಏನ್
ಏನ್ ಮಾಡ್ಬೇಕಾದ್ರಿಪ್ಪ?
ನಾವು ಮತ್ತು ನೀವು ಹೇಳ್ಬೇಕಾಗ್ಯದ ಪುಣ್ಯಾತ್ಮರೇ, ಬೀರಂತ ಸಾಮಾನ್ಯ ದೇವರಲ್ಲ.
ಹೌದು. ಹೌದಲ್ರಿಪ್ಪ.
ಹೌದಿಲ್ಲ?
ಹೌದು.
ಕಂಕನಾಡ ದೈಗಣಗೌಡ ಹುಟ್ಟು ಊರೊಳಗೆ ಮೆಟ್ಟು ಮೆರಿತಿದ್ದ ಅಂತ ಅರಿವು ಯಾರಿಗೂ ಉಂಟಾಗಿತ್ತಪ್ಪ ಅಂತ ಕೇಳಿದ್ರ ಯಾವ ನನ್ನಪ್ಪ ಅವತಾರ ಪುರುಷ, ಸಿದ್ಧಿ ಪುರುಷ, ಮಹಿಮಾ ಪುರುಷ
ಹೌದು. ಯಾರಿಗ್ರಪ್ಪ ಸರ? ಹೊಳಿ ಯಾಚೆ ಬರೋರ್ ತಮಾಷೆ. ಹೌದಾ?
ಯಾರಿಗಾರು ಉಂಟಾಗಿತ್ತು?
ಯಾರಿಗ್ರಪ್ಪ ಸರ?
ಶಿವಸಿದ್ಧ ಬೀರಪ್ಪಗ ಅರಿವು ಉಂಟಾಗಿತ್ತು.
ಹೌದು.
ನೋಡ ತೂಗ ಮತ್ತು ಮತ್ತು ಕೂತು
ಏನ್ ಮಾಡ್ತಿದಾರಿಪ್ಪ?
ತೂಗಡ್ಕತ್ತು ತೂಗಡ್ಕತ್ತು ಹೊಟ್ಟೆಯೊಂದು ಹಂಸರ ಎಂಬ ಹಂಸರ ಒಳಗ ಏನ್ ಮಾಡಿದ?
ಹಾ ಹಾ ಏನ್ ಮಾಡಿದಾರಿಪ್ಪ?
ತೂಗ ಬಂದ್ರ ತೂಗುಡುವಂತ ಸಂದರ್ಭದೊಳಗ ಕಂಕನಾಡ ದೈಗಣಗೌಡ ತಲೆಗೊಂದು ವಿಚಾರ ಬಂದಿತ್ತು.
ಹಾ ಹಾ ಏನ್ ಬಂದಿತ್ರಿಪ್ಪ?
ಏನು ವಿಚಾರ ಬಂದಿತ್ತಪ್ಪ ಅಂತಂದ್ರ, ಏಳೂರು ಸೀಮೆಗೆ ನಾ ಒಡೆಯ ಇದ್ದೀನಿ, ಏಳೂರು ಇವತ್ತಿನ ದಿವಸ ಊರಿಗೆ ನಾ ಮಾಲಕ್ಕಿದ್ದೀನಿ, ಏಳೂರು ಸೀಮೆ ಮಂದಿ ನಾ ಹೇಳಿದಂಗೆ ಕೇಳ್ಬೇಕಾಗ್ಯದ, ಏಳೂರು ಗ್ರಾಮಸ್ಥರು ಇವತ್ತಿನ ದಿವಸ ನಾ ಹಕ್ಕಿದಾರಿ ಒಳಗೆ ನಡಿಬೇಕಾಗ್ಯದ
ಹಾ ಹಾ ಹೌದಾ? ಹೌದು ಹೌದಾ? ಹೌದು, ದಾಟಬಾರ ಹೂಳು ದಾಟಬಾರ್ದಾಗ್ಯದ್ರಿಪ್ಪ.
ಅನ್ನಂತ ಅಹಂಕಾರ ಧಂಕನಾಡ ದೈಗಣಗೌಡ ತುಂಬಿ ತುಳುಕುತ್ತಿತ್ತು.
ಹೌದಲ್ರಿಪ್ಪ ಸರ.
ಅವಾಗ ಶಿವಸಿದ್ಧ ಬೀರ್ದೇವ್ರ ವಿಚಾರ ಮಾಡ್ತಾನ, ಇಂಥ ಗೌಡುಗೆ ಹಿಲಿಯ ಬಿಡುವ ತಿಳ್ಕೊಂಡು ತಳ್ಳಾಡುವ ಪರಿಸ್ಥಿತಿ ಜನರು ಎಲ್ಲಿ ಹೊಂಟಿರು?
ಏನ್ ಮಾಡ್ದನ್ರಿಪ್ಪ? ಹೌದಾ? ಎಲ್ಲಿಗೆ ಹೊಂಟಿರ್ರಿಪ್ಪ?
ಯಾವ ನನ್ನಪ್ಪ ಶಿವಸಿದ್ಧ ಬೀರಪ್ಪನ ಬೆಟ್ಟಿಗೆ ಹೊಂಟಿರು ಕ್ವಾಣರ ಮಠಕ್ಕ.
ಹೌದು.
ಕ್ವಾಣರ ಮಠಕ್ಕೆ ಬರುವಂತಹ ಸಂದರ್ಭದೊಳಗ ಇದೇ ಒಂದು ಕಾರಣ ಇಟ್ಟುಕೊಂಡು ಯಾವ ಧಂಕನಾಡ ದೈಗೊಂಡಗೌಡಗ ಎಲಿ ಕರೆಸಿದ್ರು.
ಏನಾಯ್ತ್ರಿಪ್ಪ ಮುಂದ? ಏನ್ ಮಾಡಿದ್ರಿಪ್ಪ? ಎಲ್ಲಿ ಕರ್ಸ್ಯಾರ್ರಿಪ್ಪ?
ಮಾನ್ಯದೊಳಗ ಕರೆಸಿ ಯಾವಪ್ಪ ಅಂತ ಕೇಳಿದ ತಳ್ನಾಡಿ ಪರಿಸ್ಥಿತಿ ಜನಕ್ಕೆ ಅಸಹ್ಯ ಮಾಡಿ ಸಲಂದ.
ಹೌದಾ, ಗಳೆ ಹೊಡ್ಲಾಕ್ ಮಾಡ್ರತ್ ಮಾಡಿದ್ರಿಪ್ಪ.
ಏಯ್ ಅಸಹ್ಯ ಮಾಡಿ ಸಲ ಧಂಕನಾಡ ದೈಗಣಗೌಡಗ ಶಿವಸಿದ್ಧ ಬೀರದೇವರ ಮಣ್ಣ ಮುಗಿಸ್ದ.
ಹಾ, ಏನ್ ಮಾಡಿದ್ರಿಪ್ಪ? ಹಾ ಹಾ ಹೌದಾ?
ಹೌದಿಲ್ಲ? ಮಣ್ಣು ಮುಕ್ಕಿಸುರ ವಿನಃ ಇವತ್ತಿನ ದಿವಸ ಇವತ್ತು ನನ್ನಿಟ್ಟ ಮಣ್ಣು ಮುಖ್ಯ, ಇವತ್ತು ನನ್ನಿಟ್ಟ ತಾಗಿ ನಡೆದಾನ.
ಏನೈತ್ರಿಪ್ಪ? ಹೌದಾ?
ಈ ಧಂಕನಾಡ ದೈಗಂಡಗೌಡಗ ಹೊಗೆ ಬರೋದು ತಿಳ್ಕೊಂಡು
ಏನ್ ಮಾಡಿದ್ರಿಪ್ಪ?
ಮತ್ತ ಅದೇ ತಮಿಳ್ನಾಡು ಪರಿಸ್ಥಿತಿ ಜನರು ಬೆನ್ನ ಹತ್ತಿ ಬರುವಂಗ ಮಾಡಿ ಕ್ವಾಣನ ಮಾಡಿದಾಗ ಒಂತಿಗಲೇ ತಪ್ಪ ನಿಂದ್ರಾಗ ಮಾಡಿದ ಯಾರು?
ಯಾರ್ರೀಪ್ಪ?
ಇದೇ ನನ್ನಪ್ಪ ಶಿವಸಿದ್ಧ ಬೀರದೇವರ.
ಹೌದಾ?
ಹೌದಿಲ್ಲ?
ಹೌದಾ?
ಅದೇ ತರನಾಗಿ ಇವತ್ತಿನ ದಿವಸ ಯಾವ ನನ್ನಪ್ಪ ಅವತಾರ ಪುರುಷ, ಸಿದ್ಧಿ ಪುರುಷ, ಮಹಿಮಾ ಪುರುಷ ಬೀರ್ದೇವ್ ಮಾಡಿರುವಂತಹ ಪವಾಡಗಳು ಹಲವಾರುಗಳು ಇದು ಸಿದ್ದು.
ಹಾ ಹಾ ಹೌದಲ್ರಿಪ್ಪ. ಹೌದಲ್ರಿಪ್ಪ, ಬಾಳಪ್ಪ ಹೇಳಿದ್ರ.
ಇದೇ ತರನಾಗಿ ಯಾಕಪ್ಪ ಅಂತ ಕೇಳಿದ್ರೆ ಜನವಾರ ಗ್ರಾಮದೊಳಗೆ ಸಿದ್ದಯ್ಯಪ್ಪ ಅಂದ್ರೆ ಸಾಮಾನ್ಯ ಅಲ್ಲ ಸಿದ್ದು.
ಹೌದಲ್ರಿಪ್ಪ.
ಬಂದ ಭಕ್ತರಿಗೆ ಬೇಡಿರ್ತದ ಕೊಟ್ಟ ನಾ ಅಂತವ್ರಿಗೆ ಇವತ್ತಿನ ದಿವಸ ತಿಳಿನತ್ರ ತೆಗೆದು ಯಾವ ನನ್ನಪ್ಪ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರ ಸಿದ್ದಯ್ಯಪ್ಪನ ಬಗ್ಗೆ ಎಷ್ಟು ಹೇಳ ವರ್ಣನೆ ಮಾಡಿರ್ಬೇಕು ಕಮ್ಮಿನೇ ಅದ.
ಹೌದಲ್ರಿಪ್ಪ. ಯಾಕ್ರಿಪ್ಪ? ಹೌದಲ್ರಿಪ್ಪ, ಹೊತ್ತೊಂದತನ ಹೇಳಿದ್ರು ಕಮ್ಮಿನೇ ಅದ್ರಿಪ್ಪ.
ಇವತ್ತಿನ ದಿವಸ ಈ ಕಡೆ ನಮ್ಮ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನೊಳಗ ಹಲವಾರು ಮಠಗಳು ಇದ್ದಿರುವುದು ಕರೆ ಅದ.
ಏನಾಗ್ಯದ್ರಿಪ್ಪ? ಹೌದಾ?
ಆದ್ರೆ ಈ ಜನವಾರ ಗ್ರಾಮದ ಸಿದ್ದಯ್ಯಪ್ಪನ ಮಠ ಸಾಮಾನ್ಯ ಮಠ ಅಲ್ಲ ಸಿದ್ದು,
ಹೌದಲ್ರಿಪ್ಪ, ದೊಡ್ಡ ಮಟ್ಟ ರೀಪ ಇದು.
ಹೌದಿಲ್ಲ?
ಹೌದಾ?
ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ಹಲವಾರು ವರ್ಷಗಳಾಯ್ತು ನಾವು ನೋಡಕತ್ತೀವಿ ಮತ್ತು ಬಂದ ಭಕ್ತರಿಗೆ.
ಹೌದಲ್ರಿಪ್ಪ.
ಏನಾಗ್ಯದ?
ಹೌದಾ? ಈ ಕಡ್ರಿಪ್ಪ ನಮಗ.
ಹೌದಾ?
ಹೌದಾ? ನಿಮ್ಮ ನಿಮ್ಮ ನಡೆಸ್ರಿ ನೀವು ಸಣ್ಣ.
ಅದಕ್ಕೆ ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ನೀವು ಸಿದ್ದಯ್ಯಪ್ಪನ ಗುಡಿಗೆ ಬಂದ್ರಪ್ಪ ಅಂದ್ರೆ ಸಿದ್ದು, ಹೌದಿಲ್ಲ, ಅವರು ಮಾಡುವಂತ ಕಾರ್ಯದೊಳಗ ಎಷ್ಟೋ ಮಂದಿ ಯಶಸ್ವಿ ಕಂಡಿದ ನಾವು ನೋಡಿದಾಗ್ಯದ, ಹೌದಿಲ್ಲ?
ಹೌದಾ? ಯಾಕ್ರಿಪ್ಪ ಸರ? ಏನಾಗ್ಯದ್ರಿಪ್ಪ? ಹೌದಾ? ಹಾ ಹಾ. ಹೌದಲ್ರಿಪ್ಪ. ಹೌದಾ?
ಹಲವಾರು ವರ್ಷ ಗತಿಸಿ ಹೋದ್ರೆ ಸಂತಾನ ಬಗ್ಗೆ ಇದ್ದಿದ್ದಿಲ್ಲ.
ಹೌದಾ?
ಅಂತ ಸಂತಾನ ಬಗ್ಗೆ ಕೊಟ್ಟಿರುವಂತ ಶಿವಸಿದ್ಧ ಇವತ್ತಿನ ಸಿದ್ದಯ್ಯಪ್ಪ ಇವತ್ತಿನ ದಿವಸ ಜನವಾರ ಗ್ರಾಮದೊಳಗೆ ನಾವು ಕಾಣ್ಬೇಕಾಗ್ಯದ,
ಹೌದಲ್ರಿಪ್ಪ. ಹೌದಲ್ರಿಪ್ಪ. ಬೇಡದನ್ನು ಕೊಟ್ಟ ಕೊಡದೇವ್ರಪ್ಪ.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರೆ ಅದಕ್ಕಿರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಜನದ ಅಡಿಕೆ ಮೇಲ ಅಪೇಕ್ಷೆ ಇರೋ ಕಾರಣ ಜಾಸ್ತಿ ಮಾತಾಡೋ ಅವಕಾಶ ಇಲ್ಲ.
ಯಾಕ್ರಿಪ್ಪ ಸರ? ಹಾ ಹಾ. ಹೌದಲ್ರಿಪ್ಪ. ಹಾ ಹಾ. ಹೌದಲ್ರಿಪ್ಪ.
ನೋಡೋ ಮುಂದಿನ ಸಲ ಚಾನ್ಸ್ ಸಿಕ್ತಪ್ಪ ಅಂತಂದ್ರ ಯಾವ ನನ್ನಪ್ಪ ಸಿದ್ದಯ್ಯಪ್ಪ ಏನಪ್ಪ ಪವಾಡ ಮಾಡ್ದ ಏನಿಲ್ಲ, ಯಾವ ಊರಿಗೆ ಹೋದ ಯಾವ ಊರಿಗೆ ಇಲ್ಲ ಅನ್ನುವಂತ ಹಲವಾರು ವಿಷಯಗಳು ಹೇಳೋಣ ಸಿದ್ದು.
ಹಾ ಹಾ. ಹೌದಲ್ರಿಪ್ಪ. ಹೌದಲ್ರಿಪ್ಪ. ಹೌದ್.
ಅದಕ್ಕೆ ಬಲ್ಲಂತ ಜ್ಞಾನಿಗಳು ನಿಮ್ಮ ಮತ್ತೆ ಹೆಂಗ್ ಹೇಳ್ತಾರ, ದೇಹವನ್ನು ದಂಡಿಸದೆ ಕಾಮವನ್ನು ಖಂಡಿಸದೆ, ದೇಹವನ್ನು ದಂಡಿಸದೆ ಕಾಮವನ್ನು ಖಂಡಿಸದೆ ಉಂಡುಂಡು ಸ್ವರ್ಗಕ್ಕೆ ಹೋದರೆ ಸ್ವರ್ಗ ಆಳುವನು ಬಂಡನ ಸರ್ವಜ್ಞ ಅಂತ ಹೇಳ್ಯಾರ.
ಹೆಂಗ್ ಹೇಳ್ತಾರ್ರಿಪ್ಪ? ಹೌದಲ್ರಿಪ್ಪ. ಹಾ ಹಾ. ಹೌದಲ್ರಿಪ್ಪ. ಹೆಂಗಂದ್ರಿ ಏನ್ರಿಪ್ಪ? ಹಾ ಹಾ.
ಏ ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ಕೆಲಸ ಮಾಡದೆ ಏನೂ ಮಾಡದೆ ಆರಾಮ್ ತಿಂದು ಹುಂಡು ಏನ್ ಮಾಡೋದ?
ಹಾ ಹಾ. ಹೌದಾ? ಮಲ್ಕೊಂಡ್ರೆ ಕೆಲಸ ಕೊಡೋದಿಲ್ರಿಪ್ಪ, ಏನ್ರ ದುಡಿಬೇಕು.
ಮಕ್ಕೊಂಡ ಕಡೆ ಇವತ್ತಿನ ದಿವಸ ನಾ ಆ ಕಡೆ ಹೋಗ್ತೀನಿ ಈ ಕಡೆ ಹೋಗ್ತೀನಿ ಸ್ವರ್ಗಕ್ಕೆ ಹೋಗ್ತೀನಿ ಅಂತ ಆಸೆ ಇಟ್ಕೊಂಡು ಕೂತ್ರಪ್ಪ ಅಂತಂದ್ರ
ಏನಾಗ್ತದ್ರಿಪ್ಪ ಮುಂದ?
ಅದಕ್ಕ ಸ್ವರ್ಗ ಆಳುವನು ಬಣ್ಣ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಲ್ರಿಪ್ಪ.
ಅದಕ್ಕಿರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಸುಮ್ಮನೆ ಒಂದು ಏಯ್ ಒಂದು ಡೆಮೋ ರೂಪದೊಳಗೆ, ಹೌದಿಲ್ಲ?
ಹೆಂಗ್ರಿಪ್ಪ? ಹೌದಾ?
ಏ ಮಗನ ನಾವೆಲ್ಲ ಮಾಡಿ ಇಲ್ಲಿಗೆ ಬಂದೀವಿ.
ಹೌದಲ್ರಿಪ್ಪ.
ಒಂದು ಡೆಮೋ ರೂಪದಾಗ ಇವತ್ತಿನ ದಿವಸ ಹೇಳ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಏನ್ ಮಾಡಬೇಕಾದ್ರಿಪ್ಪ?
ಈಗಾಗಿ ಹೊಸ್ದಾಗಿ ತಯಾರಾಗ್ಯದ,
ಪರಿಚಯ ಮಾಡಕ್ ಬಂದ್ರಿ ಏನ್ರಿಪ್ಪ?
ಹೌದಿಲ್ಲ?
ಹೌದಾ?
ಈಗಾಗಿ ಹೊಸ್ದಾಗಿ ತಯಾರಾಗ್ಯದ.
ಹೌದಲ್ರಿಪ್ಪ.
ಕವನಾಳ ಮತ್ತು ಎಂಟು ಹೇರ್ನಾಗ ಆಡ್ತಾನ, ಎಂಟು ಇಳುನಾಗ ಆಡ್ತಾನ, ಏನು ತಾಳ ಆಡ್ತಾನ, ತಾಳ ಬಿಟ್ಟು ಆಡ್ತಾನ, ರಾಗ ಹೆಂಗ್ ಮಾಡ್ತಾನ, ಭೋಗ ಹೆಂಗ್ ಮಾಡ್ತಾನ, ಅವನ ಕಂಠ ಹೆಂಗದ, ಅವನ ಸೊಂಟ ಹೆಂಗದ.
ಹೌದಾ? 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 ಸೊಂಟ ಹೋಗ. ಹಾ ಹಾ.
ಏಯ್ ಮಾಡ್ಬೇಕಲ್ಲಿ ಒಂದು ಡೆಮೋ ಸಲ ಇವತ್ತು ನಾವು ಮತ್ತು ನೀವು ಬಂದಿದ್ದಾಗ್ಯದ, ಹೌದಿಲ್ಲ?
ಅದೇ ಹೆಂಗ್ರಿಪ್ಪ? ಹೌದಲ್ರಿಪ್ಪ. ಹೌದ್ ಹೌದಲ್ರಿಪ್ಪ.
ನೋಡಮ್ಮ, ಯಾಕಪ್ಪ ಅಂತ ಕೇಳಿದ್ರೆ ಚಂಜಿಕದ ಕಡಿ ಕುಸ್ತಿ ಇವತ್ತು ನಮ್ಮ ಇಲ್ಲೇ ಇದೇ ಗ್ರಾಮದ ಮಾಳುಗ ಮತ್ತ ಮತ್ತ ಅಂಬಿಕಾಗ ಹೊತ್ತು ಹೊಂಡು ತಕಾನು ಲಿದರ್ ಅಂಬಿಕಾ ಕಾರ್ಯಕ್ರಮವ
ಹೌದಾ? ನೀಲೂರು ಅಂಬಿಕಾ ಬರ್ತಾವ್ರಿಪ್ಪ. ಹೌದಾ? ಹೌದಾ? ಅವ್ರವ್ರಿಗೆ ಕುಸ್ತಿ ಭಾಗನ ನಡೀತಾವ್ರಿಪ್ಪ.
ಬೆಳಗನ ನಡೀತಾವ. ಯಾಕಪ್ಪ ಅಂತ ಕೇಳಿ ಇಲ್ಲಿ ತಕ ಕರೆಸಿ ಒಂದು ಸ್ಟೇಜ್ ಇದು ಮಾಡಿ ನಮಗೊಂದು ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲಾ ಜನವರ ಗ್ರಾಮಸ್ಥರಿಗೆ ಈ ಸಂಘದ ಪರವಾಗಿ ಒಂದ್ಸಲ ನಮಸ್ಕಾರ ಹೇಳಿ ನೋಡಮ್ಮ.
ಹೌದಾ? ಹೌದಾ? ನಮಸ್ಕಾರ ಹೇಳಿ.
ಯಾಕಪ್ಪ ಅಂತ ಕೇಳಿದ್ರ ನಾವೇನಿಲ್ಲಿ ಭಂಡಾರ ಹಿಡಿದು ಕಡಿ ಕುತ್ತು ತಗೊಂಡು ನೀ ಅಣ್ಣ ಮಗನ ಕುಸ್ತಿ ಆಡಕ್ ಬಂದಿಲ್ಲ.
ಹೆಂಗ್ರಿಪ್ಪ? ಹಾ ಹಾ.
ಇಲ್ಲಿ ಒಂದು ಡೆಮೋ ರೂಪದೊಳಗ ಡೆಮೋ ಕೊಡಕ್ ಬಂದೀವಿ.
ಏನ್ ಮಾಡ್ಬೇಕಾರೆ ಮಾಡ್ರಿಪ್ಪ? ಹೌದಾ?
ಒಂದ್ ಚಾನ್ಸ್ ಸಿಕ್ತಪ್ಪ ಅಂದ್ರೆ ಮುಂದಿನ ಸಂದಿಗೆ ನೋಡೋ ಮಾತ್ರ ಮುತ್ತ ಮಾತು ಹೇಳುತ್ತಾ ನಾಲ್ಕು ನುಡಿ ಚಲ ಹಾಡಿ ಸರ್ಜ ಪಾಯ್ ಕೊಡು.
ಹೇಳುತ್ತಾ ಹೌದ್. Hello hello hello.